ಈ ವಿಡಿಯೋ ಶೇರ್ ಮಾಡುವ ರೀಸನ್ ಬಂದು, ಎಲ್ಲರೂ ತಿಂಗಳ ದಿನಸಿ ಅಥವಾ ಮಂತ್ಲಿ ಗ್ರೋಸರಿ ತಂದೇ ತರುತ್ತೇವೆ, ಹಾಗೆ ದುಡ್ಡು ಕೊಡ್ತೀವಿ. ಆದರೆ ಯಾವುದು ನಾಲಿಗೆ ರುಚಿ ಕೊಡುತ್ತೆ, ಹಾಗೆ ಹೆಲ್ತಿಗೆ ಒಳ್ಳೆಯದು ಅಂತ ಯೋಚನೆ ಮಾಡಿ ತರೋದು ಒಳ್ಳೆಯದು. ತಿಂಗಳಿಂದ ತಿಂಗಳಿಗೆ ನಮ್ಮ ದಿನಸಿಗಳು ಚೇಂಜ್ ಆಗಬೇಕು, ಜೊತೆಗೆ ನಾವು ಮಾಡುವ ಆರೋಗ್ಯಕರ ಅಡುಗೆ ಕೂಡ. ಬನ್ನಿ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋಣ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Hi friends, welcome back to our YouTube channel. Last ವಿಡಿಯೋದಲ್ಲಿ ನಾನು ಹೇಗೆ ನನ್ನ ವೀಕ್ಲಿ ವೆಜಿಟೇಬಲ್ಸನ್ನು ಸ್ಟೋರ್ ಮಾಡ್ತೀನಿ ಫ್ರಿಜ್ನಲ್ಲಿ, ಹಾಗೆ ಅದರ ಡೀಪ್ ಕ್ಲೀನಿಂಗನ್ನು ಶೇರ್ ಮಾಡಿದ್ದೆ. ತುಂಬ YT families ಇಷ್ಟಪಟ್ಟಿದ್ರಿ, ಹಾಗೆ ಸಪೋರ್ಟು ಮಾಡಿದ್ರಿ. Thank you so much. ಹೀಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಇವತ್ತು ವಿಡಿಯೋದಲ್ಲಿ ನಾನು ನನ್ನ ಮಂತ್ಲಿ ಗ್ರೋಸರಿ ಅಥವಾ ತಿಂಗಳ ದಿನಸಿ ಹೇಗಿರುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸ್ಪೆಷಲಿ ಎಣ್ಣೆ ಬಂದು ನಾ ಯೂಸ್ ಮಾಡ್ತಿರೋದು ಗ್ರೌಂಡ್ ನಟ್ ಆಯಿಲ್, ಅಂದರೆ ಶೇಂಗಾ ಎಣ್ಣೆ ಅಂತಾರೆ ಅಥವಾ ಕಡಲೆಕಾಯಿ ಎಣ್ಣೆನ ಫಿಲ್ಟರ್ಡ್ ಯೂಸ್ ಮಾಡ್ತೀನಿ. ಸೊ ರಿಫೈನ್ಡ್ ಆಯಿಲ್ ಅಂತ ಬರುತ್ತೆ, ಬಟ್ ಆದಷ್ಟು ರಿಫೈನ್ಡ್ ಆಯಿಲನ್ನು ನಾವು ಅವಾಯ್ಡ್ ಮಾಡಿ ಅದ್ರ ಜಾಗದಲ್ಲಿ ನಾವು ಈ ಥರ ಫಿಲ್ಟರ್ಡ್ ಇರ್ಬೋದು ಅಥವಾ ಫಿಸಿಕಲಿ ರಿಫೈನ್ಡ್ ಆಯಿಲನ್ನು ಬೆಟರ್ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಗಾಣ ಅಂತ ಇರುತ್ತಲ್ವ, ಅಲ್ಲಿ ಹೋಗಿ ನೀವು ಏನಾದರೂ ಎಣ್ಣೆ ತೊಗೊಂಡು ಬಂದರೆ ಇನ್ನೂ ಒಳ್ಳೆಯದು. ಸೊ ಅದನ್ನು ನಾವು ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೇನ್ಲಿ ಆಗಿ ನಾನು ಆಯಿಲ್ ಬಗ್ಗೆ, ಯಾಕಂದರೆ ಎಣ್ಣೆ ಇಲ್ಲಂದರೆ ಯಾವುದೋ ಅಡುಗೆನೇ ಇಲ್ಲ. ಸೊ ಹಾಗಾಗಿ ಎಣ್ಣೆಗೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಜಸ್ಟ್ ನಂದು ಕಿಚನ್ ಬಂದು ನಾನ್ ಮಾಡ್ಯುಲರ್ ಕಿಚನು, ನಾವಿರೋದು ರೆಂಟ್ ಹೌಸಲ್ಲಿ, ಪುಣೆಯಲ್ಲಿರೋದು ನಾನು. ಸೊ ನನಗೆ ಒಂದು ಬಾಕ್ಸ್ನಲ್ಲಿ ಹಾಕಿಡೋದು ಈಸಿ ಅನಿಸುತ್ತೆ. ಸೊ ನಾನು ಏನಾದರೂ ಎಕ್ಸ್ಟ್ರಾ ಏನೋ ನಾನಿಲ್ಲಿ ದುಡ್ಡು ಖರ್ಚು ಮಾಡಿಲ್ಲ, ರೀಸನ್ ಅಷ್ಟೇ. ಸೊ ನಾವು ಏನು ಮಾಡಿದರೂ ಅದು ನೆಕ್ಸ್ಟ್ ವೇಸ್ಟ್ ಆಫ್ ಮನಿ ಅಂತ ಅನ್ಕೋತೀನಿ. ಸೊ ನಾವು ಮತ್ತೆ ಶಿಫ್ಟ್ ಆಗ್ತೀವಿ ಅಥವಾ ಒಂದು ಹೊಸ ಮನೆಗೆ ಅಥವಾ ನಮ್ಮದೇ ಒಂದು ಹೊಸ ಮನೆ ತೊಗೊಂಡು ಹೋಗ್ತೀವಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಅದು ಸೆಟ್ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಏನು ದುಡ್ಡು ವೇಸ್ಟ್ ಮಾಡಲ್ಲ. ಸೊ ಏನು ಮನೆಯಲ್ಲಿ ಇರುತ್ತೆ ಅಥವಾ ಒಂದು ಬಾಕ್ಸ್, ಸಿಂಪಲಾದ ಬಾಕ್ಸ್ನಲ್ಲಿ ನನ್ನ ಎಲ್ಲ ತಿಂಗಳ ದಿನಸಿಗಳನ್ನು ಸ್ಟೋರ್ ಮಾಡ್ತೀನಿ. ಇದು ಗ್ರೀನ್ ಬಾಕ್ಸ್ ಬಂದು ಸೊ ನನ್ನ ವಾಷಿಂಗ್ ಮಷಿನ್ಗೆ ಏರಿಯಲ್ ಪೌಡ್ರ್ ತರ್ತೀವಲ್ವ, ಆ ಬಾಕ್ಸನ್ನು ನಾನು ಯೂಟಿಲೈಸ್ ಮಾಡಿದ್ದೀನಿ. ಸೊ ಹಾಗಾಗಿ ಜಾಸ್ತಿ ದುಡ್ಡು ವೇಸ್ಟ್ ಮಾಡ್ದೇ ಈ ಥರ ಯೂಸ್ ಮಾಡೋದು ಬೆಟ್ರ್ ಅನಿಸುತ್ತೆ ಯಾರು ರೆಂಟ್ ಹೌಸಲ್ಲಿ ಇರೋರು. ಸೊ ಮಾಡ್ಯುಲರ್ ಕಿಚನ್ ಇದೆ, ಅದು ಇದ್ರೆ ಇನ್ನೂ ಖುಷಿ ಆಗುತ್ತೆ, ಇಲ್ಲ ಅಂತಲ್ವ. ಬಟ್ ನಾವು ಇಲ್ಲ ಅಂತಂದ್ರೂ ಅದನ್ನು ಬೇಜಾರು ಪಟ್ಕೊಳ್ಳಾರ್ದೇ ನಮಗೆ ಏನು ಮೇನ್ ಹೆಣ್ಮಕ್ಳಿಗೆ ಬೇಕಾಗಿದ್ದಂದರೆ ಸಿಂಪಲ್ಲಾಗಿರಬೇಕು, ಬಟ್ ನಮಗೆ ಈಸಿಯಾಗಿ ನಮಗೆ ಕೈಯಲ್ಲಿ ಎಟ್ಕುವಂತಿರಬೇಕು, ಅಂದರೆ ಈಸಿಯಾಗಿ ಸಿಗುವಂತಿರಬೇಕು. ಆ ಥರ ವೇದಲ್ಲಿ ನಾವು ಬಾಕ್ಸಸರ್ ಇರ್ಬೋದು ಅಥವಾ ಮಾಡ್ಯುಲರ್ ಕಿಚನ್ ಇರ್ಬೋದು, ಎಲ್ಲೇ ಇರಲಿ ನಮಗೆ ಸಿಂಪಲ್ಲಾಗಿ ಆರಾಮಾಗಿ ಕೈಗೆಟುಕುವಂಥದ್ದು ಇದ್ದರೆ ಸಾಕು, ನಾವು ಅಡುಗೆ ಆರಾಮಾಗಿ ಮಾಡ್ಬೋದು. ಅಡುಗೆ ಮಾಡೋದು ಮೇನ್ ಉದ್ದೇಶ ಏನಂದರೆ ಎಲ್ಲನೂ ಈಸಿಯಾಗಿ ಸಿಕ್ಬಿಡಲಿ ಅಂತ. ಇದು ಒಂದು ಪಾಯಿಂಟ್ ಇಟ್ಕೊಂಡೇ ನಾವು ಏನೇ ತರಕಾರಿ ಇರ್ಬೋದು ಅಥವಾ ವೆಜಿಟೇಬಲ್ಸ್ ಇರ್ಬೋದು ಸ್ಟೋರ್ ಮಾಡೋದು ನಾವು. ಸೊ ನಾವು ಜಸ್ಟ್ ತುಂಬ ಚೆನ್ನಾಗಿ ಬಾಕ್ಸಸ್ ಮಾಡಿ ಎಲ್ಲ ಇಟ್ಟು ಅದನ್ನು ಒಳ್ಳೆಯ ರೀತಿಯಿಂದ ಯುಟಿಲೈಸ್ ಮಾಡಲಿಲ್ಲ ಅಂದರೆ ಎಲ್ಲ ವೇಸ್ಟ್ ಅಂತ ನನ್ನ ಉದ್ದೇಶ. ಹಾಗಾಗಿ ನಾನು ಎರಡು ಬಾಕ್ಸಲ್ಲಿ ಒಂದು ಬಾಕ್ಸ್ ಜಸ್ಟ್ ನಾನು ಆಯಿಲು ಅಥವಾ ಸಾಲ್ಟ್ ಇರ್ಬೋದು, ಉಪ್ಪಿನ ಜೊತೆಗೆ ನಾನು ಒಂದಿಷ್ಟು ನನ್ನ ಕಾಳುಗಳನ್ನು ಇಟ್ಕೋತೀನಿ. ಇದರಲ್ಲಿ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಸೊ ಏನು ಮಸಾಲ ಐಟಮ್ಸ್ ಇರ್ಬೋದು, ಸೊ ಈಸಿಯಾಗಿ ಸ್ನ್ಯಾಕ್ಸ್ ಇರ್ಬೋದು, ಆ ಥರ ನನಗೆ ಸಿಗುವಂಥ ಐಟಮ್ಸ್ ಎಲ್ಲ ಈ ಬಾಕ್ಸ್ನಲ್ಲಿ ಇಟ್ಟಿದ್ದೀನಿ. ಸೊ ಈಸಿ ಆಗಲಿ ಅಂತೇಳಿ ನನಗೆ. ಮತ್ತು ನಾನು ಯೂಶ್ವಲಿ ಅವಲಕ್ಕಿ ಇರ್ಬೋದು ಅಥವಾ ಅಕ್ಕಿ ಇರ್ಬೋದು, ಹಾಗೆ ಶೇಂಗಾ ಇರ್ಬೋದು, ನನ್ನ ಮದುವೆಯಲ್ಲಿ ಕೊಟ್ಟಿದ್ದಂಥ ಸ್ಟೀಲ್ಗಳು ಬಾಕ್ಸ್, ಉಂಡಿ ಡಬ್ಬಿಗಳು ಅಂತ ಗೊತ್ತಿರ್ಬೋದು, ಆ ಬಾಕ್ಸ್ಗಳನ್ನು ಯುಟಿಲೈಸ್ ಮಾಡ್ತೀನಿ. ಸೊ ಯಾವುದನ್ನು ಎಕ್ಸ್ಟ್ರಾ ತರೋದೇ ಇಲ್ಲ. ಸೊ ಇದು ಪ್ಲಾಸ್ಟಿಕ್ ಬಾಕ್ಸಸ್ ನನಗೆ ಜಸ್ಟ್ ಈ ಥರ ಪ್ಯಾಕೆಟ್ಗಳನ್ನು ಸ್ಟೋರ್ ಮಾಡೋದಕ್ಕೆ ಈಸಿ ಆಗುತ್ತಂತ ಇದನ್ನು ಯೂಸ್ ಮಾಡಿದ್ದು. ಇಲ್ಲಾಂದರೆ ನಾನು ಆಲ್ಮೋಸ್ಟ್ ಸ್ಟೀಲ್ ಬಾಕ್ಸನ್ನೇ ಯೂಸ್ ಮಾಡ್ತೀನಿ. ಜಾಸ್ತಿ ನಾನೇನು ಈ ಥರ ಆರ್ಗನೈಸರ್ ಬೇಕು ಅಂತ ನಾನು ದುಡ್ಡು ಖರ್ಚು ಮಾಡೋದಕ್ಕೆ ಹೋಗಲ್ಲ. ಮೇನ್ ರೀಸನ್ ಇಷ್ಟೇ, ಅದೆಲ್ಲ ವೇಸ್ಟ್ ಆಫ್ ಮನಿ ಅಂತ ಅಂದ್ಕೊಳ್ಳೋದು. ಮೇನ್ ಉದ್ದೇಶ ಹೆಣ್ಮಕ್ಳದ್ದು ಏನಂತಂದರೆ ನಾವು ಒಳ್ಳೆ ರೀತಿಯಿಂದ ಅಡುಗೆ ಮಾಡಬೇಕು. ಸೊ ಆ ಅಡುಗೆ ಮಾಡೋದಕ್ಕೆ ನಮಗೆ ಸುಲಭವಾಗಿರಬೇಕು, ಅದೊಂದು ಯೋಚನೆ ಮಾಡಿ ನಾವು ಮಾಡ್ತೀವಿ. ಯೂಶ್ವಲಿ ಅವ್ರವ್ರ ಇಂಟ್ರೆಸ್ಟಿಗೆ ತಕ್ಕಂಗೆ ಇರುತ್ತೆ. ಇಲ್ಲಿ ನಾನು ಅಕ್ಕಿಯನ್ನು ಸ್ಟೋರ್ ಮಾಡಿದ್ದೀನಿ, ನೋಡ್ಬೋದು. ಈ ಥರ ಉಂಡೆ ಡಬ್ಬಿಯೊಳಗೆ ಇಡ್ತೀನಿ. ಸೊ ಸ್ಟೀಲ್ ತುಂಬಾ ಒಳ್ಳೆಯದು ಪ್ಲಾಸ್ಟಿಕ್ ಕಂಪೇರ್ ಮಾಡಿದರೆ. ಸೊ ಹಾಗಾಗಿ ಸ್ಟೀಲ್ ಡಬ್ಬಿ ಇದೆ ಅಲ್ವಾ, ಅದನ್ನೇ ಯುಟಿಲೈಸ್ ಮಾಡಿದ್ರಾಯಿತು ಅಂತೇಳಿ ನಾನು ಸ್ಟೀಲ್ ಬಾಕ್ಸ್ನಲ್ಲೇ ಹಾಕಿಡ್ತೀನಿ. ಸೊ ಏನು ಮುಂಚೆ ನನಗೇನು ಗೊತ್ತಿಲ್ಲಾರ್ದ ಟೈಮ್ದೆಲ್ಲ ಏನು ಪ್ಲಾಸ್ಟಿಕ್ ಬಾಕ್ಸ್ ಯೂಸ್ ಮಾಡಿದ್ನಲ್ಲ, ಅದನ್ನೇ ಇನ್ನೊಂದಿಷ್ಟು ಜನ ಯೂಸ್ ಮಾಡಿದ್ರೆ ಆಯಿತು ಸ್ವಂತ ಮನೆಗೆ ಹೋಗೋ ತನಕ ಅಂತ ನಾನು ರಿಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಆದಷ್ಟು ನಾನು ಸ್ಟೀಲ್ ಬಾಕ್ಸಸ್ ಇರ್ಬೋದು ಅಥವಾ ನಾವು ಗ್ಲಾಸಿನೂ ಯೂಸ್ ಮಾಡೋದು ನಂಗೆ ತುಂಬಾ ಇಷ್ಟ ಆಗ್ತಿದೆ ಇತ್ತೀಚೆಗೆ. ಸೊ ಅದನ್ನ ಪ್ಲ್ಯಾನಿಂಗ್ ಇದೆ. ನೆಕ್ಸ್ಟ್ ನಾನು ಒಳ್ಳೆ ರೀತಿಯಿಂದ ಹೆಲ್ದಿ ವೇದಲ್ಲಿ ಚೇಂಜಸ್ ಮಾಡ್ಕೋಬೇಕಂತ ಅಷ್ಟೇ ನನ್ನ ಇಂಟೆನ್ಷನ್. ಅದು ಬಿಟ್ಟು ತುಂಬ ಚೆನ್ನಾಗಿ ಕಾಣಬೇಕು, ಸೊ ದುಡ್ಡು ಖರ್ಚು ಮಾಡಬೇಕನ್ನೋಕ್ಕಿಂತನೂ ಸೊ ಹೆಲ್ದಿ ವೇದಲ್ಲಿ ನನ್ನ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಬೇಕು ಅನ್ನೋದನ್ನು ಮುಂದಿನ ಉದ್ದೇಶ ಅಂತ ಹೇಳ್ಬೋದು. ಈ ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಜಸ್ಟ್ ಹೆಲ್ದಿ ಲೈಫ್ ಸ್ಟೈಲ್ ಎಲ್ಲರದು ಇರಲಿ, ಹಾಗೆ ನಿಮ್ಮದು ಒಪಿನಿಯನ್ ನನ್ನ ಜೊತೆ ಶೇರ್ ಮಾಡಿ ಅಂತಲೇ ನಾನು ಸ್ವಲ್ಪ ಹೆಲ್ದಿ ವೇದಲ್ಲಿ ಮಾತಾಡ್ತಾ ಇರೋದು. ಇವತ್ತಿನ ದಿನ ಬಂದು ಸ್ಯಾಟರ್ಡೆ. ಸೊ ಟೈಮು ಬಂದು ಬೆಳಗ್ಗೆ 11 ಗಂಟೆ ಆಗಿದೆ. ಮಕ್ಕಳು ಮನೆಯಲ್ಲೇ ಇದ್ದಾರೆ. ಸ್ಯಾಟರ್ಡೆ ಸಂಡೇ ಮಕ್ಕಳು ಮನೇಲಿ ಇರ್ತಾರೆ. ಸೊ ನಂದು ಯೂಶ್ವಲಿ ಏನಾದ್ರು ಕ್ಲೀನಿಂಗು ಅಥವಾ ಏನಾದರೂ ಈ ಥರ ಪ್ಲ್ಯಾನಿಂಗ್ ಇದ್ದರೆ ಯೂಶ್ವಲಿ ಸ್ಯಾಟರ್ಡೆ ಸಂಡೇನೇ ಇಟ್ಕೋತೀನಿ, ಸ್ಪೆಷಲಿ ಸ್ಯಾಟರ್ಡೆ. ಸೊ ಹೊರಗಡೆ ಹೋಗುವ ಪ್ಲ್ಯಾನ್ ಇರೋದಿಲ್ಲ. ಸೊ ಅಂದರೆ ನೀಟಾಗಿ ನನ್ನ ಕೆಲಸ ಆಗುತ್ತೆ ಅಂಥೇಳಿ. ಸೊ ಫ್ರೈಡೇ ಅಂದರೆ ಮಂಡೇ ಟು ಫ್ರೈಡೇ ತನಕ ಮಕ್ಕಳಿಗೆ ಸ್ಕೂಲ್ ಕಳಿಸೋದಿರ್ಬೋದು ಅಥವಾ ಕರ್ಕೊಂಬರೋದಿರ್ಬೋದು, ಏನಾರು ಹರಿಬರಿ ಕೆಲಸ ಇದ್ದೇ ಇರುತ್ತೆ. ಸೊ ನಂಗೆ ನೀಟಾಗಿ ಕೆಲಸ ಆಗಲ್ಲ ಅಂತೇಳಿ ನಾನು ಯೂಶ್ವಲಿ ಸ್ಯಾಟರ್ಡೆ ಈ ಥರ ಪ್ಲ್ಯಾನಿಂಗ್ ಅಥವಾ ಡೀಪ್ ಕ್ಲೀನಿಂಗ್ ಇಟ್ಕೊಂಡಿರ್ತೀನಿ ನಾನು. ಸೊ ಅದೇ ಥರ ನಾನು ಇಲ್ಲಿ ಮಕ್ಕಳು ಬಂದು ನನಗೆ ಏನಾದರೂ ಕೊಡು ತಿನ್ನೋದಕ್ಕೆ ಅಂದ್ಲು. ಸೊ ಚುರುಮುರಿ ಇತ್ತು, ಸೊ ಅದನ್ನು ಕೊಟ್ಟೆ, ಅವ್ರು ತೊಗೊಂಡು ಆಟ ಆಡ್ತಾ ಇದ್ದಾರೆ. ಹಾಗೆ ಒಂದಿಷ್ಟು ಚಾಕ್ಲೇಟ್ಸ್ ತಿಂತಾ ಇದ್ದಾರೆ. ಸೊ ಹೋಗಲಿ, ಸೊ ಆಟ ಆಡಲಿ ಅವರು, ನನಗೆ ಬಿಟ್ಟರೆ ಟೈಮ್ ಸಾಕು ನಂದು ಕ್ಲೀನಿಂಗ್ ಅಂತೇಳಿ ನಾನಂತೂ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಹಾಗೇ ಇದು ಮಂತ್ಲಿ ಒಂದ್ಸತಿ ನಾನು ನನ್ನ ಮಸಾಲ ಬಾಕ್ಸ್ ಅಂತ ಹೇಳ್ಬೋದು, ಅದನ್ನು ನಾನು ಏನೋ ರೀಫಿಲ್ಲಿಂಗ್ ಮಾಡ್ತಿರ್ತೀನಿ. ಹಾಗೆ ಏನಾದರೂ ಒಂದಿಷ್ಟು ಗಲೀಜಾಗಿದ್ದರೆ ನೀಟಾಗಿ ಕ್ಲೀನ್ ಮಾಡ್ಕೋತೀನಿ. ಸೊ ಅದು ಇಲ್ಲಿ ಮಾಡ್ತಾಯಿದ್ದೀನಿ ನಾನು. ಯೂಶ್ವಲಿ ನನ್ನದು ಮಂತ್ಲಿ ಗ್ರೋಸರಿ ಜಾಸ್ತಿ ಇರಲ್ಲ, ಯಾಕಂದರೆ ನಮ್ಮದು ಹೊಲ ಇರೋದರಿಂದ ನಮ್ಮತ್ತೆ ಆದಷ್ಟು ಏನೋ ಹೊಲದಲ್ಲಿನೇ ಜಾಸ್ತಿ ಬೆಳೀತಾರೆ. ಗೋಧಿ ಇರ್ಬೋದು, ಜೋಳ, ಸಜ್ಜೆ ಮತ್ತು ಕಾಳುಗಳಲ್ಲಿ ಹೆಸ್ರು ಕಾಳು, ಮೆಟಗಿ ಕಾಳು, ಮತ್ತು ಹಲಸಂದಿ ಕಾಳು, ಶೇಂಗಾಗಳನ್ನು ಹೊಲದಲ್ಲೇ ಬೆಳೀತಾರೆ. ಸೊ ಹಾಗಾಗಿ ಎಲ್ಲನೂ ಅಲ್ಲಿಂದನೇ ಕೊಟ್ಟು ಕಳಿಸ್ತಾರೆ ನಮ್ಮ ಅತ್ತೆ ನನಗೆ. ಸೊ ಹಾಗಾಗಿ ಜಾಸ್ತಿ ನನಗೇನು ಹೊರಗಡೆ ಹೋದರೆ ತರಬೇಕಂತ ಇರೋದೇ ಇಲ್ಲ ನಮ್ಮದು. ಅಷ್ಟು ಮೇನ್ ಬೇಕಾದಂಥದ್ದೆಲ್ಲ ಅಷ್ಟು ನಮ್ಮ ಹೊಲದಲ್ಲೇ ಸಿಗುತ್ತೆ. ಅದೇ ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಇತ್ತೀಚಿನ ದಿನದಲ್ಲಿ ಏನಾದರೂ ತೊಗೋಬೇಕಂದ್ರೂ ಹೆದರಿಕೆ ಬರ್ತಾಯಿದೆ, ಯಾಕಂದರೆ ಎಲ್ಲನೂ ಪ್ಯಾಕ್ಡ್ ಫುಡ್ ಇರೋದರಿಂದ. ಸೊ ಎಲ್ಲದರಲ್ಲಿ ಏನು ಎದರಲ್ಲಿ ಏನು ಕೆಮಿಕಲ್ ಇದೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಅಂತ ಹೇಳ್ಬೋದು. ದುಡ್ಡು ಕೊಟ್ಟರು ನಮಗೆ ಒಳ್ಳೆಯದಾದ ಹೆಲ್ದಿ ಆದ ನಮಗೆ ಐಟಮ್ಸ್ ಸಿಗುತ್ತೆ ಅನ್ನೋದ್ರ ಸಹಿತ ಹೆದರಿಕೆ ಬರೋಂಗಾಗಿದೆ. ಸೊ ಇವಾಗ ಹೀಗಿದ್ರೆ ಮುಂದಿನ ಫ್ಯೂಚರ್ ಹೇಗಿರುತ್ತೆ ಅಂತ ಭಯನೂ ಕೂಡ ಆಗುತ್ತೆ. ಇತ್ತೀಚಿನ ದಿನದಲ್ಲಿ ಕೆಮಿಕಲ್ಲು, ಸೊ ಏನೇ ಒಂದು ಮಕ್ಕಳೇ ಹೊರಗಡೆ ಹೋದರೆ ಏನೋ ಒಂಚೂರು ಕೊಡ್ಸೋಣಪ್ಪ ಕುರ್ಕುರೆ ಅಂತಂದ್ರೆ ನೋಡ್ಬೋದು, ಅದರಿಂದನೂ ಎಷ್ಟು ಕೆಮಿಕಲ್ ಮಿಕ್ಸ್ ಇದೆ, ಅದರಿಂದ ಮಗು ಸಾಯುತ್ತೆ ಅಂತ ಕೇಳಿದರೆ ಎಷ್ಟು ಶಾಕ್ ಆಗುತ್ತೆ ಅಲ್ವಾ. ಮನೇಲಿ ಮಕ್ಕಳಿದ್ದಾರೆ, ಸೊ ಹೊರಗಡೆ ಹೋದರೆ ಏನಾದರೂ ಒಂಚೂರು ಕೊಡೋಣ ಅಂತಂದ್ರೂ ಭಯ ಪಟ್ಕೊಂಡು ಕುಂದಿರ್ಬೇಕಂತ ಪರಿಸ್ಥಿತಿ ಬಂದುಬಿಟ್ಟಿದೆ ಇವಾಗ. ಸೊ ಏನಾದರೂ ಒಂದು ಹೊರಗಡೆ ಹೋಟೆಲ್ಗೆ ಹೋದ ಫ್ರೆಂಚ್ ಫ್ರೈಸ್ ಕೊಡಿಸ್ತೀವಿ, ಮಕ್ಕಳಿಗೆ ತುಂಬ ಇಷ್ಟ ಅಂದರು ಅದನ್ನು ಡೀಪ್ ಫ್ರೈ ಮಾಡ್ತಾರೆ, ಆಲ್ರೆಡಿ ಎಣ್ಣೆ ಫ್ರೈ ಇದ್ದದೊಳಗೆ ಮತ್ತೆ ಫ್ರೈ ಮಾಡಿ ಕೊಡ್ತಾರೆ. ಸೊ ಅದೆಲ್ಲ ಕೆಮಿಕಲ್ ವಿಷ ಅಂತಲೂ ಹೇಳ್ತಾರೆ. ಸೊ ಯಾವ್ದು ಮಕ್ಳಿಗೆ ಕೊಡಿಸೋಣ ಅನ್ನೋದೇ ಒಂದು ದೊಡ್ಡ ಟೆನ್ಷನ್ನು. ಇತ್ತೀಚೆಗೆ ಹೊರಗಡೆ ಊಟ ಮಾಡೋದೇ ಬೇಡ ಅನ್ನುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಅನಿವಾರ್ಯ ಇದ್ರಷ್ಟೇ ಹೊರಗಡೆ ತಿನ್ನಬೇಕು, ಇಲ್ಲಾಂದರೆ ಬೇಡ ಅಂತಲೂ ಫೀಲಿಂಗ್ ಬರ್ತಾ ಇದೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಸೊ ಎಲ್ಲವಷ್ಟು ಐಟಮ್ಸನ್ನು ಒಂದಿಷ್ಟು ಫಿಲ್ಲಿಂಗ್ ಮಾಡ್ತಾ ಇದ್ದೆ ಮಸಾಲ ಬಾಕ್ಸಲ್ಲಿ. ಉಳಿದದ್ದನ್ನು ಈ ಥರ ನಾನು ಫೋಲ್ಡ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಡ್ತಾ ಇದ್ದೀನಿ, ನೋಡ್ಬೋದು. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋದರೆ ನಮ್ಮ ಅಜ್ಜ ಆ ಟೈಮ್ದಲ್ಲಿ ಅವ್ರು ಎಷ್ಟು ಚೆನ್ನಾಗಿತ್ತು ಅಜ್ಜ ಅಜ್ಜಿದು ಲೈಫ್ ಸ್ಟೈಲ್ ಅಂತ ಅನ್ನಿಸ್ತು. ಅದರಾದ್ಮೇಲೆ ನೆಕ್ಸ್ಟ್ ನನ್ನ ಅಪ್ಪ ಅಮ್ಮಂದು ಲೈಫ್ ಸ್ಟೈಲ್ ಎಷ್ಟೋ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಬಟ್ ಇವಾಗ ನಮ್ಮದು ಕಂಪೇರ್ ಮಾಡಿದರೆ ತುಂಬಾ ಫಿಲ್ಟರ್ ಆಗಿದೆ ಲೈಫ್ ಸ್ಟೈಲು. ಸೊ ಅದು ಒಳ್ಳೆ ರೀತಿಯಿಂದ ಫಿಲ್ಟರ್ ಆಗೋ ಬದಲು ಕೆಮಿಕಲ್ ಯುಕ್ತ ಲೈಫ್ ಸ್ಟೈಲ್ ಆಗಿದೆ ಅಂತ ಹೇಳ್ಬೋದು. ಸೊ ಅದೇ ಬೇಜಾರು ಅನಿಸುತ್ತೆ ಒಂದ್ಸತಿ ಏನಾದರೂ ನನ್ನ ಫ್ಯಾಮ್ಲಿ ಜೊತೆ ಮಾತಾಡ್ತಾ ಇದ್ದರೆ, ಹಿಂದೆ ಎಷ್ಟು ಚೆನ್ನಾಗಿತ್ತು, ಆ ಅಜ್ಜ ಅಜ್ಜಿ ಜೊತೆ ನಮ್ಮದು ಬಾಂಡಿಂಗ್ ಎಷ್ಟು ಚೆನ್ನಾಗಿರ್ತಿತ್ತು. ಸೊ ನಾವು ಸಮ್ಮರ್ ವೆಕೇಷನ್ಗಲ್ಲಿ ಹೋದಾಗ ಎಷ್ಟು ಚೆನ್ನಾಗಿರ್ತಿತ್ತು ಲೈಫ್ ಸ್ಟೈಲು. ಬಟ್ ಇವಾಗ ಆ ಥರದ ಏನು ಎನ್ವೈರ್ಮೆಂಟನ್ನು ಮಕ್ಕಳಿಗೆ ಸಿಗ್ತಾ ಇಲ್ಲ ಅನ್ನೋದೇ ಒಂದು ಬೇಜಾರಂತ ಹೇಳ್ಬೋದು. ನಾವು ಅದ್ರ ಸಲುವಾಗಿ ಆದಷ್ಟು ನಾವು ಸಮ್ಮರ್ ವೆಕೇಷನ್ದಲ್ಲಿ ಊರಿಗೆ ಹೋಗಬೇಕು, ಸ್ವಲ್ಪ ರಿಲೇಷನ್ಸ್ ಜೊತೆ ಮಾತಾಡೋದಿರ್ಬೋದು, ಅವ್ರ ಜೊತೆ ಸ್ವಲ್ಪ ಬಾಂಡಿಂಗ್ ಇರಲಿ. ಹಾಗೆ ಹಳ್ಳಿಗೆ ಎಸ್ಪೆಷಲಿ ಯಾರ ನಿಮ್ಮದು ಏನಾದರೂ ಹಳ್ಳಿ ಇದ್ದರೆ ಹಳ್ಳಿ ಮನೆಗೆ ಪ್ಲೀಸ್ ಹೋಗಿ, ಅಲ್ಲಿ ನಿಮ್ಮ ಹೊಲಗಳಿದ್ದರೆ ಹೋಗಿ ವಿಸಿಟ್ ಮಾಡಿ ಮಕ್ಕಳಿಗೆ ತಿಳಿಸಿ, ಈ ಥರ ಬೆಳೆಗಳನ್ನು ಹಾಕ್ತಾರೆ, ಈ ಥರ ಬೆಳೀತಾರೆ, ನಮ್ಮದು ಈ ಥರ ಆದಂಥ ಸ್ವಲ್ಪ ಅವೇರ್ನೆಸ್ಸನ್ನು ಕೊಟ್ಟರೆ ಮುಂದೆ ಅವರಿಗೆ ದೊಡ್ಡದು ಏನಪ್ಪ ನಾವೆಲ್ಲೋ ಬಂದೀವಿ, ಇದೇನು ಹೊಸದು ಅಂತ ಅನ್ನುವಂಗೆ ಇರಬಾರ್ದು ಅನ್ನೋದು ಅಷ್ಟೇ ಒಂದು ಅವೇರ್ನೆಸ್ಸನ್ನು ನಾವು ನಮ್ಮ ಮಕ್ಕಳಿಗೆ ಕೊಡಬೇಕು. ಯಾಕಂದರೆ ಇತ್ತೀಚಿನ ನಾವು ಸ್ಕೂಲಲ್ಲಿ ಹಾಕೋದ್ರಿಂದ ಅಲ್ಲೇ ಹೈಫೈ, ಅಲ್ಲಿ ಇಂಗ್ಲೀಷ್ ಮೀಡಿಯಮು, ಸೊ ಎಲ್ಲ hi fi life, hand wash ಮಾಡ್ಕೋಬೇಕು, ಈ ಥರ ಇರಬೇಕು, ಈ ಥರ ಇರಬೇಕು ಅಂತೇಳಿ ಸ್ಟ್ರಿಕ್ಟಾಗಿ ಅವ್ರ ಜೊತೆ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡೋದೇ ಜಾಸ್ತಿ ಆಗಿದೆ. ಹಳ್ಳಿಯೊಳಗೆ ಈ ಥರನೇ ಇರುತ್ತೆ, ಸಗಣಿನೂ ಎತ್ತಬೇಕು ನಾವು, ಈ ಥರ ಆಕಳು ಇರುತ್ತೆ, ಈ ಥರ ಎಲ್ಲ ಹೊಲದಲ್ಲಿ ಈ ಥರ ಇರುತ್ತೆ ಅಂತ ಅನ್ನೋದೇ ಮರ್ತಂಗಾಗಿದೆ. ಸೊ ಅದನ್ನು ನಾವು ಮಕ್ಕಳಿಗೆ ಸ್ವಲ್ಪ ಅವೇರ್ನೆಸ್ಸನ್ನು ಕೊಡಬೇಕಂತನ್ನೋದು ಸೊ ಮಾತಾಡ್ತಿರ್ತೀವಿ ನಮ್ಮ ಅಣ್ಣನ ಜೊತೆ. ಯೂಶ್ವಲಿ ನಮ್ಮ ಅಣ್ಣ ಹೇಳ್ತಿರ್ತಾನೆ, ಇನ್ನೊಂದು 20 ವರ್ಷ ವೇಟ್ ಮಾಡಿ ನೋಡು, ಎಲ್ಲರೂ ಸಿಟಿಯಲ್ಲಿದ್ದವರೆಲ್ಲ ಆಲ್ಮೋಸ್ಟ್ ಹಳ್ಳಿಗೆ ಶಿಫ್ಟ್ ಆಗಿಬಿಡ್ತಾರೆ, ಆ ಥರ ಲೈಫ್ ಸ್ಟೈಲ್ ಬಂದೇ ಬರುತ್ತೆ, ತುಂಬ ದಿನ ಇಲ್ಲ ಅಂತಲೇ ಹೇಳ್ತಿರ್ತಾನೆ ನಮ್ಮಣ್ಣ. ಯಾಕಂದರೆ ಇತ್ತೀಚೆಗೆ ನೋಡ್ಬೋದು, ಸೊ ಇಷ್ಟು ಏನು ಕಾಮನ್ ಆಗಿಬಿಟ್ಟಿದೆ ಜಡ್ಡು ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು ಕ್ಯಾನ್ಸರ್ ಅನ್ನೋದು ಮನೆ ಮನೆಗೂ ಹರಡ್ಬಿಟ್ಟಿದೆ. ಎಷ್ಟು ಈಸಿ ಆಗಿದೆ ಅಂತಂದರೆ, ಅವಾಗೆ ಎಲ್ಲೋ ಒಂದು ಕಡೆ ಇತ್ತು ಅಂತಂದರೆ ಇಲ್ಲಿ ಮನೆ ಮನೆಗೆ ಒಂದು ಓಣೇಲಿ ಒಬ್ಬರು ಸಿಗ್ಬೋದು, ಆ ಥರ ಪರಿಸ್ಥಿತಿ ಬಂದಿದೆ. ಅಂದರೆ ಎಲ್ಲ ಕೆಮಿಕಲ್. ಸೊ ಆದಷ್ಟು ಕೆಮಿಕಲ್ ಫ್ರೀ ಇರುವಂಥ ಫುಡ್ಡನ್ನು ಬಳಸೋಣ, ಆದಷ್ಟು ಮನೆಯಲ್ಲೇ ನಾವು ಅಡುಗೆ ರೆಡಿ ಮಾಡಿಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಇಲ್ಲಿ ನಾನು ಮಧ್ಯಾಹ್ನ ಆಗಿಬಿಟ್ಟಿತ್ತು, ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ದಾಲ್ ಕಿಚಡಿ ಮಾಡ್ಕೊಂಬಿಟ್ಟೆ. ಸೊ ದಾಲ್ ಕಿಚಡಿ ಹೆಲ್ದಿನೂ ಕೂಡ, ಅದರಲ್ಲಿ ಅಕ್ಕಿ ಬೇಳೆ ಎಲ್ಲನೂ ಮಿಕ್ಸ್ ಮಾಡಿರ್ತೀನಿ, 2-3 ಥರ ಬೇಳೆಗಳು. ಸೊ ತುಂಬ ಹೆಲ್ದಿನೂ ಅನ್ನಿಸ್ತೈತಿ. ಅದ್ರ ಜೊತೆ ಮಕ್ಕಳಿರ್ತಾರೆ ಅಂಥೇಳಿ ನಾನು ಒಂದು ಪಾಪಡು ಕರೆದಿದ್ದೆ, ಹಾಗೆ ನಮ್ಮ ಅತ್ತೆ ಕಳಿಸಿದಂಥ ಉಪ್ಪಿನಕಾಯಿ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸೊ ಅದು ತಿಂದು ಹಾಗೆ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನೂ ತುಂಬ ಕ್ಲೀನಿಂಗ್ ಇತ್ತು ನಂದು. ಸೊ ಸ್ಯಾಟರ್ಡೆ ಫುಲ್ ಆಲ್ಮೋಸ್ಟ್ ನಾನು ಕ್ಲೀನಿಂಗೇ ಇಟ್ಕೊಂಡಿರ್ತೀನಿ. ನೋಡ್ಬೋದು ಇಲ್ಲಿ ನನ್ನ ಸಿಂಪಲ್ ಆದ ನನ್ನ ಕಿಚನನ್ನು ಈ ಥರ ನಾನು ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಇದೆ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಸ್ಪೆಷಲ್ ಏನೂ ಇಲ್ಲ, ಜಸ್ಟ್ ನನ್ನ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದರೆ ಆಯ್ತಂತ ಈ ವಿಡಿಯೋ ಮಾಡಿದೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮತ್ತೆ ಹೊಸ ಒಂದಾದ ಒಂದು ವಿಡಿಯೋ ಜೊತೆಗೆ ಸಿಗ್ತೀನಿ. Thank you for watching.